ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಸಂಪತ್ತು ಶುಕ್ರವಾರ, ಶ್ರಾವಣ ಮಾಸದಲ್ಲಿ ಶುಕ್ರವಾರಗಳನ್ನು ಸಂಪತ್ತು ಶುಕ್ರವಾರ ಅಂತ ಕರಿತೀವಿ. ಅಂತಹ ಸಂಪತ್ತು ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು, ಕಳಸವನ್ನು ಇಟ್ಬಿಟ್ಟು ಸಂಕಲ್ಪಪೂರ್ವಕವಾಗಿ ಹೇಗೆ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೇಕು ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತೀನಂತೆ. ನಾಳೆ 9ನೇ ತಾರೀಕು ಪಂಚಮಿ, ನಾಗರ ಪಂಚಮಿ. ಅವತ್ತು ಸಂಪತ್ತು ಶುಕ್ರವಾರ ಪೂಜೆಯನ್ನು ನಾವು ಮಾಡಬೇಕಾಗತ್ತೆ. ಮತ್ತು ಕೆಲವೊಬ್ಬರು ಮನೆಯಲ್ಲಿ ಸಂಪತ್ತು ಗೌರಿ ಪೂಜೆಯನ್ನು ಮಾಡ್ತಾರೆ, ಅಂದರೆ ಮಾಸ ಮಹಾಲಕ್ಷ್ಮಿ ಪೂಜೆ ಅಂತಲೂ ಕರೀತಾರೆ. ಸಂಪತ್ತು ಗೌರಿ ಅಂಥೇಳಿ ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ 4 ಶುಕ್ರವಾರಗಳನ್ನು ಗೌರಿ ಪೂಜೆಯನ್ನು ಮಾಡ್ತಾರೆ. ಶುಕ್ರವಾರ ಮತ್ತು ಶನಿವಾರ ಎರಡೂ ದಿನವೂ ಪೂಜೆಯನ್ನು ಮಾಡ್ತಾರೆ ಗೌರಿಯನ್ನು ಕೂಡಿಸ್ಬಿಟ್ಟು. ಹಾಗೆ ಕೆಲವ್ರ ಮನೆಯಲ್ಲಿ ಪದ್ಧತಿಗಳು ಇರ್ತವೆ. ಮಾಸ ಮಹಾಲಕ್ಷ್ಮಿ ಪೂಜೆ ಅಂತ, ಸಂಪತ್ತು ಗೌರಿ ಪೂಜೆ ಅಂತಾರೆ, ಮತ್ತು ಚಟಿಗಿ ಗೌರಿ ಪೂಜೆ ಅಂತಲೂ ಕರೀತಾರೆ. ಚಟಿಗಿ ಅಂತೇಳಿ ಗಡಿಗೆಯನ್ನು ತಂದುಬಿಟ್ಟು ಅದಕ್ಕೆ ಚಿತ್ರವನ್ನು ಬರೆದು ಹಸು, ಕರು, ಆನೆ ಎಲ್ಲವನ್ನು ಬರೆದು ಅದರೊಳಗಡೆ ಧಾನ್ಯವನ್ನು ತುಂಬಿ ಗೌರಿಯನ್ನು ಕೂಡಿಸ್ತಾರೆ. ಒಂದು ತಿಂಗಳು ಈ ಗೌರಿ ಕೂತಿರ್ತಾಳೆ. ಭಾದ್ರಪದ ಮಾಸದಲ್ಲಿ ಗೌರಿ ಗಣೇಶ ಹಬ್ಬ ಆದಮೇಲೆ ಸಪ್ತಮಿ ಅಷ್ಟಮಿ ಬರುತ್ತಲ್ಲ, ಆವಾಗ ಈ ಒಂದು ಶ್ರಾವಣ ಮಾಸದ ಗೌರಿಯ ಪಕ್ಕದಲ್ಲಿನೇ ಇನ್ನೊಂದು ಗೌರಿಯನ್ನು ಕೂಡಿಸ್ತಾರೆ, ಅಷ್ಟಮಿ ಗೌರಿ ಅಂತ. ಆ ಗೌರಿಗೆ ದಾರವನ್ನು ಹಾಕ್ತಾರೆ. ಒಂದಿನ ಗೌರಿ ಆಹ್ವಾನ ಇರುತ್ತೆ, ದಾರ ಹಾಕೋದು ಮತ್ತು ವಿಸರ್ಜನೆ ಇರುತ್ತೆ. ಹೀಗೆ 3 ದಿನ ಭಾದ್ರಪದ ಮಾಸದಲ್ಲಿ ಮಾಡ್ತಾರೆ. ಇದು ಕೆಲವೊಬ್ಬರ ಮನೆಯಲ್ಲಿ ಪದ್ಧತಿ ಇರುತ್ತೆ. ಪದ್ಧತಿ ಇರೋರು ಮಾತ್ರ ಈ ಥರ ಗೌರಿ ಪೂಜೆಯನ್ನು ಮಾಡ್ಕೋಬೇಕು. ನನಗೆ ತಿಳಿದಿರೋ ಮಟ್ಟಿಗೆ ಹೇಳೋದಾದರೆ, ಚಟಿಗಿ ಗೌರಿ ಅಂದರೆ ಸಂಪತ್ತು ಗೌರಿ ಇರುವ ಮನೆಯಲ್ಲಿ ವರಮಹಾಲಕ್ಷ್ಮಿ ಇರೋದಿಲ್ಲ ಸಾಮಾನ್ಯವಾಗಿ. ವರಮಹಾಲಕ್ಷ್ಮಿ ಇರೋರು ಪದ್ಧತಿ ಇರೋರ ಮನೆಯಲ್ಲಿ ಸಂಪತ್ತು ಗೌರಿ ಪದ್ಧತಿ ಇರೋದಿಲ್ಲ. ಹಾಗಾಗಿ ಯಾರ ಮನೆಯಲ್ಲಿ ಸಂಪತ್ತು ಶುಕ್ರವಾರ ಗೌರಿ ಪೂಜೆ ಇದೆಯೋ ಅವರು ಗೌರಿಯನ್ನು ಕೂಡಿಸ್ಕೊಂಡು ನಾಳೆ ದಿವಸ ಆಹ್ವಾನ ಮಾಡಿಕೊಂಡು ಧಾನ್ಯವನ್ನು ತುಂಬ್ತಾರೆ. ಕೆಲವ್ರ ಮನೆಗಳಲ್ಲಿ ಗೋಧಿ ತುಂಬ್ತಾರೆ, ಕೆಲವ್ರ ಮನೆಯಲ್ಲಿ ಜೋಳ ತುಂಬ್ತಾರೆ. ಈ ಥರ ಒಂದು ಚಟ್ಗೆ ಅಥವಾ ತಂಬಿಗೆ ಇರುತ್ತೆ, ಮಹಾಲಕ್ಷ್ಮಿ ಮುಖವಾಡ ಇರೋ ತಂಬಿಗೆ. ತಂಬಿಗೆ ಹೊಟ್ಟೆ ಒಳಗಡೆ ಧಾನ್ಯವನ್ನು ತುಂಬ್ತಾರೆ, ಕೆಲವೊಬ್ಬರು ಅಕ್ಕಿ ತುಂಬ್ತಾರೆ. ಅವರವರ ಮನೆ ಪದ್ಧತಿಯ ಪ್ರಕಾರ ಧಾನ್ಯವನ್ನು ತುಂಬಿಬಿಟ್ಟು ಎಲ್ಲ ಮಂಗಳ ದ್ರವ್ಯಗಳನ್ನು ಹಾಕಿ ಕಾಲುಂಗುರ, ಪಿಲ್ಲೆ, ಮಾಂಗಲ್ಯವನ್ನು ಕಟ್ಟಿ ಗೌರಿಯನ್ನು ಸ್ಥಾಪನೆ ಮಾಡ್ತಾರೆ. ಕದಲಿಸ್ಬಾರ್ದು. ಒಂದು ಕಡೆ ಕೂರಿಸಿರೋ ಗೌರಿಯನ್ನು ಯಾವುದೇ ಕಾರಣಕ್ಕೂ ಒಂದು ತಿಂಗಳು ಕದಲಿಸ್ಬಾರ್ದು. ಪ್ರತಿ ಶುಕ್ರವಾರ ಶನಿವಾರ ಪೂಜೆ ಮಾಡಬೇಕು, ನೈವೇದ್ಯವನ್ನು ಮಾಡಬೇಕು, ಅಡುಗೆ ಮಾಡಿ, ಅದಕ್ಕೆಲ್ಲ ತುಂಬ ಪದ್ಧತಿ ಇದೆ ಸ್ನೇಹಿತರೆ. ಹಾಗಾಗಿ ಯಾರ್ಯಾರ ಮನೆಯಲ್ಲಿ ಸಂಪತ್ತು ಶುಕ್ರವಾರ ಗೌರಿ ಇದೆಯೋ, ಚಟಿಗಿ ಗೌರಿ ಇದೆಯೋ ಅವರು ಗೌರಿಯನ್ನು ಕೂಡಿಸ್ತಾರೆ. ಇಲ್ಲದೆ ಇರೋರು ಶ್ರಾವಣ ಮಾಸದಲ್ಲಿ ಈ ಥರ ಕಳಸವನ್ನು ಕೂಡಿಸ್ಬಿಟ್ಟು ಸಂಪತ್ತು ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳೋದು. ಹಾಗೆಯೇ ವರಮಹಾಲಕ್ಷ್ಮಿ ಇದ್ದರೆ ವರಮಹಾಲಕ್ಷ್ಮಿನೂ ಆಚರಣೆಯನ್ನು ಮಾಡ್ಕೋಬೇಕು. ಹೇಗೆ ನಾವು ಸಂಪತ್ತು ಶುಕ್ರವಾರದ ದಿನಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೇಕು ಅದನ್ನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಂತೆ. ಸಂಪತ್ತು ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಸಂಪತ್ತನ್ನು ಕೊಡ್ತಾಳೆ ಅಂತ. ಶ್ರಾವಣ ಮಾಸನೇ ವಿಶೇಷವಾದ ತಿಂಗಳು, ಅದರಲ್ಲಿ ನಾವು ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ ಅಂತ ಹೇಳ್ತೀನಿ. ಯಾರ ಮನೆಯಲ್ಲಿ ಕಳಸ ಕೂಡಿಸೋ ಪದ್ಧತಿ ಇಲ್ವೋ ಫೋಟೋ ಪೂಜೆಯನ್ನು ಮಾಡ್ಕೋಬೋದು, ಧನಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿಯಿಂದಾದರೂ ನಾವು ಮಾಡ್ಕೋಬೋದು. ಈ ದಿವಸ ನಾನು ಕಳಸವನ್ನು ಕೂಡಿಸಿ ಹೇಗೆ ಲಕ್ಷ್ಮೀ ಪೂಜೆಯನ್ನು ನಾಳೆ ಶುಕ್ರವಾರ ದಿವಸ ಮಾಡ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ಆಮೇಲೆ ಈ ಲಕ್ಷ್ಮೀ ಪೂಜೆಯನ್ನು ಯಾವ ಮುಹೂರ್ತದಲ್ಲಿ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋ ಪೂಜೆಗಳು ತುಂಬ ಫಲಕಾರಿಯಾಗಿರುತ್ತೆ. 4:30ರಿಂದ 5:30 6 ಗಂಟೆವರೆಗೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಮತ್ತು ನಾಳೆ ಪಂಚಮಿ ಹಬ್ಬ ಇದೆ, ಹಾಲು ಹಾಕೋರು ಹಾಕಬೇಕು. ಹಾಗೆಯೇ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡು ಬೆಳಗಿನ ಜಾವ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಆಗದೇ ಇರೋರು 8 ಗಂಟೆಯಿಂದ 10 ಗಂಟೆ ಒಳಗಡೆ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಸಂಜೆನೂ ಪೂಜೆಯನ್ನು ಮಾಡ್ಕೋಬೋದು ಸ್ನೇಹಿತರೆ, ಗೋಧೂಳಿ ಸಮಯದಲ್ಲಿ. ಆದರೆ ಊಟವನ್ನು ಮಾತ್ರ ಮಾಡಿರಬಾರ್ದು. ಬೆಳಗ್ಗೆ ಹಣ್ಣು ಹಾಲು ಏನಾದರೂ ತೊಗೊಂಡು ಸಂಜೆ ತನಕ ಉಪವಾಸ ಇದ್ದು ಸಂಜೆನೂ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. 5:30ರಿಂದ 6:30ವರೆಗೆ ನಿಮ್ಮ ಅನುಕೂಲ ನೋಡಿಕೊಂಡು ಮಾಡ್ಕೊಳ್ಳಿ. ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆ ತುಂಬ ಫಲವನ್ನು ಕೊಡುತ್ತೆ ಅಂತ ಹೇಳ್ಬೋದು. ಆಗದೇ ಇದ್ದರೆ 10 ಗಂಟೆ ಒಳಗಡೆ, 8 ಗಂಟೆಯಿಂದ 10 ಗಂಟೆ ಒಳಗಡೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಯಾವ ಥರ ನಾವು ಲಕ್ಷ್ಮಿಯನ್ನು ಕೂಡಿಸ್ಕೋಬೇಕು, ಕಳಸ ಯಾವ ಥರ ಸಿದ್ಧತೆ ಮಾಡ್ಕೋಬೇಕು, ಸಂಕಲ್ಪ ಹೇಗೆ ಮಾಡ್ಕೋಬೇಕು ಎಲ್ಲವನ್ನು ತೋರಿಸ್ಕೊಡ್ತೀನಂತೆ. ನೀವು ಪ್ರತಿ ವಾರನೂ ಸಂಕಲ್ಪ ಮಾಡೋ ಅವಶ್ಯಕತೆ ಏನಿಲ್ಲ. ಆಮೇಲೆ ತುಂಬ ಜನ ಕೇಳ್ತಾ ಇದ್ರಿ ಪ್ರತಿ ವಾರನೂ ಕಾಯಿ ಚೇಂಜ್ ಮಾಡಬೇಕಂತ. ಹೌದು, ಈ ವಾರ ಇಟ್ಟಿರೋ ಕಾಯಿ ನೀವು ಶನಿವಾರ ಕದಲಿಸ್ಬಿಟ್ಟು, ಲಕ್ಷ್ಮೀ ದೇವಿಯನ್ನು ಕದಲಿಸ್ಬಿಟ್ಟು ಕಾಯಿ ತೆಗೆದ್ಬಿಟ್ಟು ನೀವು ಅದನ್ನು ತಿನ್ನೋದಕ್ಕೆ ಬಳಸ್ಕೋಬೋದು, ಸಿಹಿ ಏನಾದರೂ ಮಾಡ್ಕೋಬೋದು. ಪ್ರತಿ ಶುಕ್ರವಾರ ಬೇರೆ ಹೊಸ ಕಾಯಿನ ಇಡಬೇಕು. ನೋಡಿರಿ, ನೀವೆಲ್ಲಿ ಕಟ್ಟೆ ಮೇಲೆ ಲಕ್ಷ್ಮಿಯನ್ನು ಕೂಡಿಸ್ತೀರೋ ಅಲ್ಲಿ ಒಂದು ರಂಗೋಲಿಯನ್ನು ಹಾಕ್ಕೊಂಡು, ಆಮೇಲೆ ಒಂದು ಮಣೆಯನ್ನು ಇಟ್ಕೊಂಡು ಮಣೆ ಮೇಲೂ ರಂಗೋಲಿಯನ್ನು ಹಾಕ್ಕೊಂಡು, ಫೋಟೋ ಇದ್ದರೆ ಲಕ್ಷ್ಮಿ ಫೋಟೋನ ಇಟ್ಕೊಳ್ಳಿ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಬೇಕು. ಅಕ್ಕಿ ಹಾಕಿಬಿಟ್ಟು ಈ ಥರ ಮಣೆ ಮೇಲೆ ಇಟ್ಕೊಂಡು ಹೀಗೆ ರಂಗೋಲಿಯನ್ನು ಹಾಕಿ ದೀಪಗಳನ್ನು ಹಚ್ಚಿಟ್ಕೊಂಡು, ಸಾಧ್ಯವಾದಷ್ಟು ತುಪ್ಪದ ದೀಪ, ಎಣ್ಣೆ ದೀಪಗಳನ್ನು ಹಚ್ಚಿಡ್ರಿ. ಆಮೇಲೆ ಈ ಅಕ್ಕಿಯಲ್ಲಿ ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ನಾವು ಕಳಸವನ್ನು ಕೂಡಿಸ್ಬೇಕು. ಮೊದಲಿಗೆ ಫೋಟೋ ಪೂಜೆಯನ್ನು ಮಾಡ್ಕೊಳ್ಳಿ, ಗೆಜ್ಜೆ ವಸ್ತ್ರ ಹೂವು ಏರಿಸ್ಬಿಟ್ಟು ಆಮೇಲೆ ಕಳಸವನ್ನು ಕೂಡಿಸ್ಬೇಕು. ಈ ಥರ ಬೆಳ್ಳಿ ತಂಬಿಗೆ ಅಥವಾ ಹಿತ್ತಾಳೆ ತಂಬಿಗೆಯಲ್ಲಿ ಕಂಠದ ತನಕ ನೀರನ್ನು ತುಂಬಿಟ್ಟು ಒಂದು ಕಂಕಣ ಅಥವಾ ನೀವು ಮಾಂಗಲ್ಯ ಇದ್ದರೆ ಮಾಂಗಲ್ಯ ಕಟ್ಕೊಳ್ರಿ, ಇಲ್ಲಾಂದರೆ ಅರಿಶಿನ ಬೇರು ಕಟ್ಕೊಳ್ರಿ. ಹೀಗೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಹಾಕಿಬಿಟ್ಟು ಇದರಲ್ಲಿ ನೀವು ಒಂದು ಅಡಿಕೆ ಬೆಟ್ಟ, ಒಂದು ಅರಿಶಿನ ಬೇರು ಹಾಕಬೇಕು. ಆಮೇಲೆ ದಕ್ಷಿಣೆ ಸಮೇತವಾಗಿ ಕಾಲುಂಗುರ ಇದ್ದರೆ ಹಾಕ್ರಿ, ಪಿಲ್ಲೆ ಇದ್ದರೆ ಪಿಲ್ಲೆ ಹಾಕ್ರಿ, ಇಲ್ಲ ಅಂದರೆ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಇಷ್ಟನ್ನು ಹಾಕಿ ಕಳಸವನ್ನು ಸಿದ್ಧತೆ ಮಾಡಿಕೊಂಡು 4 ಅಥವಾ 5 ವೀಳ್ಯದೆಲೆಯನ್ನು ಇಟ್ಟು ಹೀಗೆ ಒಂದು ಕಾಯನ್ನು ಇಡಬೇಕು. ಅರಿಶಿನ ಕುಂಕುಮ ಹಚ್ಬಿಟ್ಟು ಕಾಯನ್ನು ಇಟ್ಟು ಈ ಥರ ನೀವು ಎಲ್ಲಿ ಮಣೆಯನ್ನು ಹಾಕಿ ರೆಡಿ ಮಾಡ್ಕೊಂಡಿರ್ತೀರಲ್ವ, ಅಲ್ಲಿ ನೀವು ಕಳಸವನ್ನು ಕೂಡಿಸಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಹೀಗೆ ನೀವು ಗೆಜ್ಜೆ ವಸ್ತ್ರವನ್ನು ಏರಿಸಿ ಬರೀ ಕಾಯಿಗೇನೆ ಪೂಜೆ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಮುಖವಾಡ ಇದೆ ಅಂದರೆ ಲಕ್ಷ್ಮೀ ಮುಖವಾಡವನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ನಿಮ್ಮ ಅನುಕೂಲ ಹೇಗಾದರೂ ಮಾಡ್ಬೋದು. ಗೆಜ್ಜೆ ವಸ್ತ್ರ ಹೂವು ಏರಿಸ್ಕೊಂಡು ಅಲಂಕಾರವನ್ನು ಮಾಡ್ಕೊಳ್ರಿ. ಆಮೇಲೆ ಸಂಕಲ್ಪವನ್ನು ಹೇಳ್ತೀನಿ, ಹೇಳ್ಕೊಂಡು ಪೂಜೆಯನ್ನು ಶುರು ಮಾಡಿರಿ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾ ಋತು ಶ್ರಾವಣಮಾಸೆ ಶುಕ್ಲಪಕ್ಷೆ ಪಂಚಮ್ಯಾ ತಿಥೌ ಹಸ್ತ ನಕ್ಷತ್ರ ಭೃಗುವಾಸರೆ ಅಂದರೆ ಶುಕ್ರವಾಸರೆ ಸಿದ್ಧಯೋಗ ಭವಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮಾಕಂ ಸಹ ಕುಟುಂಬಾಣಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತಕ್ಷಯದ್ವಾರ ಸಮಸ್ತ ಸನ್ಮಂಗಳಾರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಶ್ರೀ ಶ್ರಾವಣ ಶುಕ್ರವಾರ ಮಹಾಲಕ್ಷ್ಮೀ ಪ್ರೀತ್ಯರ್ಥಂ ಯಥಾಶಕ್ತ್ಯ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಬಿಡಬೇಕು. ಈಗಾಗಲೇ ಷೋಡಶೋಪಚಾರ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನಿಮಗೆಲ್ಲ ಹೇಳ್ಕೊಟ್ಟಿದ್ದೀನಿ. ಅದೇ ಥರ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಆಹ್ವಾನ ಮಾಡಿ ಕೂಡಿಸಿ ಅರ್ಘ್ಯಪಾದ್ಯಗಳನ್ನು ಕೊಟ್ಟು ಲಕ್ಷ್ಮೀದೇವಿಯನ್ನು ಆವಾಹನ ಮಾಡಬೇಕು. ಲಕ್ಷ್ಮೀ ಕ್ಷೀರಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವತ್ ಬ್ರಹ್ಮೇಂದ್ರ ಗಂಗಾಧರಾಂ ತೋಂ ತ್ರೈಲೋಕ್ಯ ಕುಟುಂಬಿನೀಂ ಒಂದೇ ಸರಸಿಜಾಂ ಮುಕುಂದ ಪ್ರಿಯೆ ಅಂತ ಹೇಳಿ ಲಕ್ಷ್ಮಿಯ ಒಂದು ಮಂತ್ರವನ್ನು ಹೇಳಿಬಿಟ್ಟು ನೀವು ಪೂಜೆಯನ್ನು ಶುರು ಮಾಡ್ಕೋಬೇಕು. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಗಣಪತಿ ವಿಗ್ರಹ ಇದ್ದರೆ ಇಟ್ಕೊಳ್ರಿ, ಇಲ್ಲಾಂದರೆ ಅಡಿಕೆ ಬೆಟ್ಟ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಕುಂಕುಮಾರ್ಚನೆಯನ್ನು ಮಾಡ್ಕೋಬೋದು. ಲಕ್ಷ್ಮೀದೇವಿ ಅಷ್ಟೋತ್ತರ ಹೇಳಿಬಿಟ್ಟು ಉಡಿಯನ್ನು ತುಂಬಬೇಕು. ಅಕ್ಕಿ, ಅಡಿಕೆ, ಅರಿಶಿನ ಬೇರು ಎಲ್ಲವನ್ನು ಹಾಕಿ, ಬಳೆ ಎಲ್ಲ ಹಾಕಿ ಲಕ್ಷ್ಮೀದೇವಿಗೆ ಉಡಿಯನ್ನು ತುಂಬಬೇಕು. ಆಮೇಲೆ ಪುಟಾಣಿ ಸಕ್ಕರೆ ಅಂದರೆ ಹುರ್ಗಡ್ಲೆ ಸಕ್ಕರೆಯನ್ನು ನೈವೇದ್ಯ ಮಾಡಬೇಕು. ಆಮೇಲೆ ಅಡುಗೆ ನೈವೇದ್ಯವನ್ನು ನೀವು ಮಾಡ್ಕೋಬೋದು. ಇದಿಷ್ಟು ಸಂಪತ್ತು ಶುಕ್ರವಾರ ಲಕ್ಷ್ಮೀದೇವಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು, ಕಳಸವನ್ನು ಹೇಗೆ ಕೂಡಿಸ್ಬೇಕು ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ವಿಶೇಷವಾಗಿ ಸಂಪತ್ತು ಶುಕ್ರವಾರ ಲಕ್ಷ್ಮಿಯ ಒಂದು ಹಾಡನ್ನು ನಾನು ಹೋದ ವರ್ಷವೂ ಹಾಕಿದ್ದೆ, ಲಿಂಕ್ ಶೇರ್ ಮಾಡ್ತೀನಂತೆ, ಅದನ್ನು ನೋಡ್ಕೊಳ್ಳಿ. ಮತ್ತು ಹಾಗೇ ರಮಾ ಸ್ತೋತ್ರವನ್ನು ತಪ್ಪದೇ ಎಲ್ಲರೂ ಹೇಳ್ಕೊಳ್ಳಿ, ಅದರ ಲಿಂಕನ್ನು ಹಾಕ್ತೀನಂತೆ. ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡ್ಕೊಳ್ರಿ. ಸಂಪತ್ತು ಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಆಹ್ವಾನ ಮಾಡಿಕೊಂಡು ಸ್ಥಿರವಾಗಿ ನೆಲೆಸೋ ಥರ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ.
ಸ್ನೇಹಿತರೆ, ಶುಕ್ರವಾರದ ದಿವಸ ಪೂಜೆ ಮಾಡ್ಕೊತೀರಲ್ಲ, ಶನಿವಾರದ ದಿವಸ ಬೆಳಗ್ಗೆ ಒಂದು ಸ್ವಲ್ಪ ಹಾಲು ಸಕ್ಕರೆ ಏನಾದರೂ ನೈವೇದ್ಯ ಮಾಡಿಬಿಟ್ಟು ನೀವು ಆರತಿಯನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಬಲಗಡೆ ತಿರುಗಿಸಿ ಕದಲಿಸ್ಬಿಟ್ಟು ಕಳಸವನ್ನು ತೆಕ್ಕೋಬೋದು. ಇಷ್ಟೇ ಮಾಡಬೇಕು, ವಿಸರ್ಜನೆ ಅಂತ ಅನ್ನಬಾರ್ದು ಲಕ್ಷ್ಮೀ ದೇವಿಗೆ. ಉತ್ತರ ಪೂಜೆಯನ್ನು ಮಾಡಿಬಿಟ್ಟು ನಾವು ಲಕ್ಷ್ಮೀ ದೇವಿಯನ್ನು ಕದಲಿಸೋದು ಅಷ್ಟೇ. ಯಾವತ್ತೂ ಲಕ್ಷ್ಮೀ ದೇವಿಯನ್ನು ವಿಸರ್ಜನೆ ಮಾಡಿ ಕಳಿಸ್ಬಾರ್ದು ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿರಬೇಕು ನಾರಾಯಣನ ಸಮೇತವಾಗಿ. ಹಾಗಾಗಿ ಇದಿಷ್ಟು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.